ಈ ದಿನ 27 ನಕ್ಷತ್ರಗಳಲ್ಲಿ ಐದನೇ ನಕ್ಷತ್ರ ಮೃಗಶಿರ ನಕ್ಷತ್ರ. ಈ ಮೃಗಶಿರ ನಕ್ಷತ್ರ ಹೆಸರೇ ಹೇಳುತ್ತೆ, ಮೃಗ ಅಂದರೆ ನಾಲ್ಕು ಕಾಲುಗಳ ಪ್ರಾಣಿ, ಶಿರ ಅಂದರೆ ತಲೆ. ಶಿರ ತಲೆಯಲ್ಲಿ ಎಂತೆಂಥ ವಿಚಾರಗಳಿರ್ತವೆ ಅನ್ನೋದು ಮಾತ್ರ ಇದರಲ್ಲಿ ಬರುತ್ತೆ. ಒಂದು, ಇದು ಸಂಪೂರ್ಣವಾಗಿ ದೇವಗಣಕ್ಕೆ ಸೇರುತ್ತೆ ಮತ್ತು ಇದರ ಮೃಗಶಿರ ನಕ್ಷತ್ರದ ಗ್ರಹ ಬಂದ್ಬಿಟ್ಟು ಮಂಗಳ, ಕುಜಗ್ರಹ ಅಂತಲೂ ಕರಿತೀವಿ ನಾವು. ಈ ಅಕ್ಷರಗಳು ವೇ, ಓ, ಕ, ಕಿ, ಈ ನಾಲ್ಕು ಪಾದಗಳು, ನಾಲ್ಕು ಅಕ್ಷರಗಳು ಇದರಲ್ಲಿ ಬರುತ್ತೆ. ಮೃಗಶಿರ ನಕ್ಷತ್ರದ 1 ಮತ್ತು 2ನೇ ಚರಣ ಅಥವಾ ಪಾದ ಅಂತ ಕರಿತೀವಿ, ಅದು ವೃಷಭ ರಾಶಿಗೆ ಸೇರುತ್ತೆ. ಆ ವೃಷಭ ರಾಶಿಯ ಅಧಿಪತಿ ಶುಕ್ರ. ಮತ್ತು 3 ಮತ್ತು 4ನೇ ಪಾದ ಅಥವಾ ಚರಣ ಇದೆಯಲ್ಲ, ಅದು ಮಿಥುನ ರಾಶಿಗೆ ಸೇರುತ್ತೆ. ದೇವಗಣ ಆಗಿರೋದ್ರಿಂದ ಇದರ ಪ್ರಾಣಿ ಬಂದು ಹಾವು ಆಗಿರುತ್ತೆ, ಸರ್ಪ ಅಂತ ಕರಿತೀವಿ ನಾವು. ಮತ್ತು ಈ ಮೃಗಶಿರ ನಕ್ಷತ್ರದಲ್ಲಿ ಜನಿಸಿರುವವರು ತುಂಬ ಬುದ್ಧಿವಂತರು. ತಮ್ಮ ಅನುಕೂಲಕ್ಕೆ ತಕ್ಕಂತೆ ಎಲ್ಲವನ್ನ ರೆಡಿ ಮಾಡ್ಕೊಂಡಿರುವಂಥವ್ರು. ಅವರ ವರ್ತನೆ ಹೇಗಿರುತ್ತೆ ಅಂದರೆ, ಆನಂದವಾಗಿ, ಸುಖವಾಗಿ, ನೆಮ್ಮದಿಯಿಂದ ಇರಲಿಕ್ಕೆ ಏನು ಬೇಕೋ ಅದನ್ನು ಪಡೆಯುವಂಥ ಚಾಣಾಕ್ಷ ಬುದ್ಧಿ ಉಳ್ಳವರು. ಅದು ಚಂದ್ರಮ ಏನಾದರೂ ಒಳ್ಳೆ ಸ್ಥಾನದಲ್ಲಿ ಕೂತಿದ್ರೆ ತುಂಬ ಮನಸ್ಸಿನ ಮೇಲೆ ಡಿಪೆಂಡ್ ಆಗಿರುವವರು. ಎಷ್ಟು ಮನಸ್ಸು ಅಂದರೆ ಭಾವನೆಗಳನ್ನು ತುಂಬ ವ್ಯಕ್ತಪಡಿಸುವಂಥ ಈ ಮೃಗಶಿರ ನಕ್ಷತ್ರದವರು ಅಷ್ಟೇ ಧೈರ್ಯವಂತರು. ಅವರು ಮನಸ್ಸು ಮಾಡಿದ್ರೆ ಏನೆಲ್ಲ ಮಾಡಬಲ್ಲೆ ಎನ್ನುವಷ್ಟು ಧೈರ್ಯವಂತರು. ಯಾಕೆಂದ್ರೆ ಮಂಗಳ ಅಧಿಪತಿ ಆಗಿರೋದ್ರಿಂದ, ನಕ್ಷತ್ರದ ಅಧಿಪತಿ ತುಂಬ ಧೈರ್ಯವನ್ನು ಕೊಡ್ತಾರೆ. ಇನ್ನೂ ಒಂದು, ಇವರ ಧೈರ್ಯ ಹೇಗಿರುತ್ತೆ ಅಂದರೆ, ಈ ಕ್ಷಣ ಏನಾದರೂ ಆದರೂ ಸಹ ನಾನು ಅದನ್ನು ಮಾಡಿಬಿಡಬಲ್ಲೆ ಎನ್ನುವಷ್ಟರ ಮಟ್ಟಿಗೆ ಅವರು ಧೈರ್ಯಶು. ಈ ಜಾತಕದವರು ಹೆಚ್ಚಾಗಿ ವಿಮಾನ ಪೈಲಟ್ಗಳಾಗ್ತಾರೆ ಮತ್ತು ಮಿಲಿಟರಿಯಲ್ಲಿ ಕಮಾಂಡರ್ಗಳಾಗ್ತಾರೆ. ದೇಹದ ಮೇಲೆ ಅಂಗನ್ನ ತೊರೆದು ನಿಲ್ಲುವಷ್ಟರ ಮಟ್ಟಿಗೆ ಧೈರ್ಯಗ್ರಸ್ತರು ಇವರು. ಅಷ್ಟೇ ಗ್ರಹಗಳು ಮತ್ತು ಪ್ರಾಬಲ್ಯ 8ನೇ ಮನೆಯಲ್ಲಿ ಏನಾದರೂ ಬ್ಯಾಡ್ ಗ್ರಹ ಕೂತಿತ್ತು ಅಂದ್ರೆ ಇವರ ಜಾತಕದಲ್ಲಿ ವಿರುದ್ಧ ದಿಕ್ಕು ಇವ್ರದ್ದು. ಅತೀ ಭಯಗ್ರಸ್ತರು ಮತ್ತು ಚಂಚಲವಾದ ಮನಸ್ಸುಳ್ಳವರಾಗ್ತಾರೆ. ಎಲ್ಲಿ 8ನೇ ಮನೆಯಲ್ಲಿ ಏನಾದರೂ ಡ್ಯಾಮೇಜ್ ಆದರೆ, ರಾಹು ಕೇತು ಶನಿ ಕಂಜೆಸ್ಟೆಡ್ ಆದರೆ, ಆ ದಶೆಗಳು ನಡೆದ್ರೆ ಇವರಷ್ಟು ತೊಂದರೆ ಅನುಭವಿಸೋರು ಯಾರೂ ಇಲ್ಲ. ಅಷ್ಟೊಂದು ತೊಂದರೆಯನ್ನು ಇವರು ಅನುಭವಿಸ್ತಾರೆ.
ಮತ್ತು ಧನವಂತರು ಇವರು, ತುಂಬಾ ಹಾರ್ಡ್ ವರ್ಕ್ ಮಾಡಿ ಮೇಲೆ ಬಂದಂತ ಧನವಂತರು. ಮತ್ತು ಕರಕುಶಲಗಳಲ್ಲಿ ತುಂಬಾ ನೈಪುಣ್ಯತೆಯನ್ನು ಹೊಂದಿರ್ತಾರೆ. ಈ ಏರೋನಾಟಿಕ್ ಇಂಜಿನಿಯರಿಂಗು, ಈ ಕಲೆ ಕೌಶಲ್ಯಗಳಂತ ಕರಿತೀವಲ್ಲ, ಅದರಲ್ಲಿ ಕೂಡ ಅದ್ಭುತವಾದ ಒಂದು ಹೆಸರನ್ನು ಮಾಡಿರ್ತಾರೆ ಈ ನಕ್ಷತ್ರದವರು. ಒಂದು ವೃಷಭ ರಾಶಿಗೆ ಎರಡು ಪಾದ ಸೇರೋದ್ರಿಂದ, ಮೊದಲನೇ ಎರಡು ಚರಣ ಅಲ್ಲಿ ಇರೋದ್ರಿಂದ, ಶುಕ್ರ ಅಧಿಪತಿ ಮತ್ತು ಕುಜ ಎರಡು ಸೇರಿದ್ರೆ ತುಂಬಾ ಸೌಭಾಗ್ಯವಂತರು ಇವರು, ತುಂಬಾ ಸೌಭಾಗ್ಯವಂತರು. ಮತ್ತು 3, 4ನೇ ಚರಣದಲ್ಲಿ ಬುಧ ಇರೋದ್ರಿಂದ ಮಿಥುನ ರಾಶಿ ಆಗುತ್ತೆ. ಆಗ ಕುಜ ಮತ್ತು ಬುಧ ಇಬ್ರು ವರ್ತನೆಗಳು ಸ್ವಲ್ಪ ಕಾಂಬಿನೇಷನ್ ವೇರಿಯೇಷನ್ ಆಗ್ತಾ ಇರುತ್ತೆ. ಅದನ್ನ ಜಾತಕದ ಫುಟೇಜ್ ಅನ್ನ ನೋಡ್ಕೊಂಡಾಗ ನಮಗೆ ಅದರಲ್ಲಿ ಏನು ಅಂತ ಗೊತ್ತಾಗುತ್ತೆ. ಇವರಿಗೆ ಬುಧ, ಗುರು, ಶುಕ್ರ ಅದ್ಭುತವಾದ ದಶೆಗಳು ಇವರು. ಆ ದಶೆಯಲ್ಲಿ ಇವರು ಏನಾದರೂ ಎರಡನೇ ಮನೆ ಮತ್ತು 11ನೇ ಮನೆ ಲಾಭಾಧಿಪತಿ ಭಾಗ್ಯಸ್ಥಾನದಲ್ಲಿ ಇವ್ರು ಕೂತ್ರು ಅಂದ್ರೆ ಇವರನ್ನ ತಡೆಯೋರೇ ಇಲ್ಲ. ಯಾವುದೇ ವೇಗದಲ್ಲಿ ಬನ್ನಿ, ಆಡಳಿತದಲ್ಲಿ ಬಂದ್ರೆ ಅದ್ಭುತವಾದ ಪರಮಾವಧಿಯನ್ನ ತಲುಪಿಬಿಡ್ತಾರೆ. ಮತ್ತು ಬಿಸ್ನೆಸ್ ಮ್ಯಾನ್ ಆದ್ರೆ ವಿಪರೀತ ದುಡ್ಡು ಮಾಡಿಬಿಡ್ತಾರೆ. ಮತ್ತು ಬೇರೆ ಬೇರೆ ಕಾರ್ಯಕ್ಷೇತ್ರಗಳಲ್ಲಿ ಇವರು ಇದ್ದು ಆ ಮನೆಗಳಲ್ಲಿ ಈ ಮೂರು ಗ್ರಹಗಳು ಸ್ವಾಮಿ ಕಂಜೆಸ್ಟೆಡ್ ಆದ ಅಂದ್ರೆ ಇವರು ಅದ್ಭುತವಾದ ಹೆಸರನ್ನ ಮಾಡ್ತಾರೆ. ಅಲ್ಲೇನಾದ್ರೂ ಶನಿ ದಶೆ ನಡೀತು ಅಂದ್ರೆ ಇವರ ವೈವಾಹಿಕದಲ್ಲಿ ಜೀವನದಲ್ಲಿ ವಿಚ್ಛೇದನವನ್ನ ಅನುಭವಿಸಲೇಬೇಕು. ಶನಿ ದಶೆ ಇವರಿಗೆ ಬಹಳಷ್ಟು ತೊಂದರೆ ಕೊಡುವಂತ ದಶೆ ಆಗಿರುತ್ತೆ. ಒಂದು ಆರನೇ ಮನೆಯೇನಾದ್ರು ಶನಿ ಕೂತಿದ್ರೆ ಇವರಿಗೆ ತುಂಬಾ ತೊಂದರೆ ಅಂತ ಈ ನನ್ನ ಪ್ರೆಡಿಕ್ಷನ್. ಬಹಳಷ್ಟು ನೋಡಿದೀನಿ ಆ ಮೃಗಶಿರ ನಕ್ಷತ್ರದಲ್ಲಿ. ಲಗ್ನದಿಂದ ಆರನೇ ಮನೆಗೆ ಬಂದ್ರೆ ಇವರ ಸಂಸಾರಿಕ ಜೀವನ ಬಹಳಷ್ಟು ತೊಂದರೆದಾಯಕವಾಗಿರುತ್ತೆ. ಹೀಗಾಗಿ ಈ ಜಾತಕದವರು ಕಾಳಹಸ್ತಿಯಲ್ಲಿ ಕಾಳಸರ್ಪ ದೋಷವನ್ನ ಮಾಡಿಸಲೇಬೇಕು. ಆ ಗ್ರಹ ದಶೆಗಳನ್ನೆಲ್ಲ ನೋಡಿದಾಗ ಅದರಲ್ಲಿ ಏನಾದರೂ ವೇರಿಯೇಷನ್ ಇದ್ರೆ ಪೂಜೆಗಳನ್ನ ಖಂಡಿತವಾಗಿ ಮಾಡಿಸಿದ್ರೆ ಇವರು ಒಳ್ಳೆ ಹೆಸರನ್ನ ಮಾಡ್ತಾರೆ. ಹಾಗೆ ಈ ಮೃಗಶಿರ ನಕ್ಷತ್ರವನ್ನ ನಾವು ಒಳ್ಳೊಳ್ಳೆ ಕಾರ್ಯಗಳಿಗೆ ಬಳಸ್ತೇವೆ. ನಾಮಕರಣಕ್ಕೂ ಬಳಸ್ತೇವೆ, ಜವಳಕ್ಕೂ ಬಳಸ್ತೇವೆ, ಮದುವೆ ಕಾರ್ಯಕ್ರಮಗಳು ಬಳಸ್ತೇವೆ. ಶಂಕುಸ್ಥಾಪನೆ ಮಾಡ್ತೀವಲ್ಲ ಯಾವುದಾದ್ರೂ ಒಂದು ದೇವಸ್ಥಾನ ಅಥವಾ ಅದಕ್ಕೂ ಉಪಯೋಗಿಸ್ತೇವೆ. ಪ್ರಯಾಣಕ್ಕೂ ಕೂಡ ಯೋಗ್ಯವಾದದ್ದು. ಮತ್ತು ನಾಲ್ಕು ಪಾದದ ಪ್ರಾಣಿಗಳನ್ನ ತಗೋತಿರಲ್ಲ, ಎತ್ತು, ಹಸು, ಮೇಕೆ, ಕುರಿ ಎಲ್ಲ ತಗೋತಿರಲ್ಲ, ಅದಕ್ಕೆ ಶ್ರೇಷ್ಠವಾದ ನಕ್ಷತ್ರ ಇದು ಮೃಗಶಿರ ನಕ್ಷತ್ರ. ಒಳ್ಳೆ ನಕ್ಷತ್ರ. ಆ ಒಂದು ನಕ್ಷತ್ರದ ತಗೊಂಡ್ರೆ ಆ ಪ್ರಾಣಿಗಳು ನಿಮ್ಮ ಮನೆಯಲ್ಲಿ ಹಸು ಕರುಗಳು ಹೈನುಗಾರಿಕೆ ತುಂಬಾ ಚೆನ್ನಾಗಿರುತ್ತೆ. ಯಾರಾದ್ರೂ ಈ ಹೈನುಗಾರಿಕೆ ಕೇಂದ್ರ ಮಾಡ್ತೀರಲ್ವಾ, ಈ ಮೃಗಶಿರ ನಕ್ಷತ್ರವನ್ನೇ ಆಯ್ಕೆ ಮಾಡ್ಕೊಳ್ಳಿ. ಯಾಕೆ ಅಂದ್ರೆ ಇದು ಅಲ್ಲಿ ಇರ್ತಕ್ಕಂಥ ಸ್ವಾಮಿ ತುಂಬಾ ಅದ್ಭುತವಾಗಿ ಕೆಲಸ ಮಾಡ್ತಾನೆ ಮತ್ತು ಹಣವನ್ನ ತಂದು ಕೊಡ್ತಾನೆ. ಹೆಚ್ಚು ಹಣವನ್ನ ಕೊಡ್ಬೇಕು ಅಂದ್ರೆ ಶುಕ್ರ ಬೇಕಲ್ಲ, ವೃಷಭ ರಾಶಿ ಅಧಿಪತಿ ಶುಕ್ರ ಮೊದಲನೇ ಚರಣ 1 2ನೇ ಚರಣದಲ್ಲಿರೋರು ಇದನ್ನು ತಪ್ಪದೇ ಪಾಲಿಸಿ, ತುಂಬಾ ಒಳ್ಳೆ ಫಲವನ್ನ ಪಡಿತೀರಿ. ಮತ್ತು ಯಾರು ಈ ಮೃಗಶಿರ ನಕ್ಷತ್ರದ ಇರಲ್ಲ ಅವರೆಲ್ಲರಿಗೂ ಈ ಗ್ರೂಪ್ಗಳಲ್ಲಿ ಶೇರ್ ಮಾಡಿ, ಅವರು ಇದರ ಮಹತ್ವವನ್ನು ಅರ್ಥಕೊಳ್ಳಿ. ಓಕೆ, ಇದನ್ನೆಲ್ಲರಿಗೂ ಶೇರ್ ಮಾಡಿ. ತುಂಬ ಅರ್ಥಗರ್ಭಿತವಾದ ಈ ಬೆಳಕು ಜ್ಯೋತಿಷ್ಯ ಕಾರ್ಯಕ್ರಮವನ್ನು ತುಂಬ ಜನಗಳಿಗೆ ಮನದಟ್ಟಾಗುವಾಗೆ ತಿಳಿಸಿ ಅಂತ ಹೇಳ್ತಾ ನನ್ನ ನಮಸ್ಕಾರಗಳನ್ನ ಹೇಳ್ತೀನಿ.